ಸ್ನೇಹಿತರೆ, ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಚಂದ್ರಯಾನ ಮೂರು ಯಾವ ದೇಶದ mission? A Japan, B Bharat, C Russia. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಇಸ್ರೋ ಸಂಸ್ಥೆ ಸ್ಥಾಪನೆಯಾದ ವರ್ಷ ಯಾವುದು? ಎ ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಬಿ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಭೂಮಿಯ ಉಪಗ್ರಹ ಯಾವುದು? ಎ ಚಂದ್ರ, ಬಿ ಶನಿ, ಸಿ ಕೇತು. ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರ. kgf ಚಿತ್ರದ ನಿರ್ದೇಶಕರು ಯಾರು? A Gopalakrishnan, B Prashanth Neel, C Rajamouli. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಶಾಂತ್ ನೀಲ್. ಭಾರತದ ಮೊದಲ ಧ್ವನಿಚಿತ್ರ ಯಾವುದು? A Raja Harishchandra, B Alam Ara, C ಸಂತ ತುಕಾರಾಮ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲಂ ಅರಾ. ಇದನ್ನು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅರ್ದೇಶಿರ್ ಇರಾನಿ ಅವರು ನಿರ್ದೇಶಿಸಿದರು ಮತ್ತು ಭಾರತೀಯ ಚಿತ್ರರಂಗದ ಉದಯಕಾಲದ ಮೊದಲ ಧ್ವನಿ ಚಿತ್ರವಾಗಿ ಇದು ಪರಿಗಣಿಸಲ್ಪಟ್ಟಿದೆ. ಕನ್ನಡದ ಮೊದಲ ಬಣ್ಣದ ಚಿತ್ರ ಯಾವುದು? ಎ ಸಂಕಲ್ಪ, ಬಿ ಅಪೂರ್ವ ಸಂದರ್ಭ, ಸಿ ಅಮರಶಿಲ್ಪಿ ಜಕಣಾಚಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಮರಶಿಲ್ಪಿ ಜಕಣಾಚಾರಿ. charli ಏಳುನೂರ ಎಪ್ಪತ್ತೇಳು ಚಿತ್ರದಲ್ಲಿ ನಾಯಿಯ ಹೆಸರು ಏನು? A Bullet, B Charlie, C Lucky. ಸರಿಯಾದ ಉತ್ತರ ಆಪ್ಷನ್ ಬಿ charli. ಕನ್ನಡದ ಹಬ್ಬದಂತೆ ನಡೆಯುವ ಚಿತ್ರೋತ್ಸವ ಯಾವುದು? ಎ ಬಿನ್ನಹ, ಬಿ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ, ಸಿ ನಟನೆ ಉತ್ಸವ.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ. ಭಾರತದ ಅತ್ಯಂತ ಹೆಚ್ಚು ಬಜೆಟ್ನ ಚಿತ್ರ ಯಾವುದು ಎರಡು ಸಾವಿರದ ಇಪ್ಪತ್ತೈದು ರ ಒಳಗೆ? A Pathaan, B R R R, C ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಎ ಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಎ ಡಿ. ಮಾನವನ ದೇಹದಲ್ಲಿ ಅತಿದೊಡ್ಡ ಅಂಗ ಯಾವುದು? ಎ ಲಿವರ್, ಬಿ ಚರ್ಮ, ಸಿ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಮನುಷ್ಯನ ರಕ್ತದ ಬಣ್ಣ ಏಕೆ ಕೆಂಪಾಗಿರುತ್ತದೆ? ಎ ಕಬ್ಬಿಣದ ಶಕ್ತಿಯಿಂದ, ಬಿ ಕಬ್ಬಿಣದ ಹೆಮೋಗ್ಲೋಬಿನ್ನಿಂದ, ಸಿ ಆಮ್ಲಜನಕದ ಪ್ರಮಾಣದಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣದ ಹೆಮೋಗ್ಲೋಬಿನ್ನಿಂದ. ಹೃದಯದ ಸ್ಪಂದನವನ್ನು ನಿಯಂತ್ರಿಸುವ ಯಂತ್ರ ಯಾವುದು? A pacemaker, B stent, C dialysis. ಸರಿಯಾದ ಉತ್ತರ ಆಪ್ಷನ್ ಎ ಪೇಸ್ಮೇಕರ್. ರಕ್ತದ ಶುದ್ಧಿಗೆ ಯಾವ ಅಂಗ ಸಹಾಯ ಮಾಡುತ್ತದೆ? ಎ ಲಿವರ್, ಬಿ ಹೃದಯ, ಸಿ ಕಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ.